ಇದು ಮಕ್ಕಳಿಗೆ ಇಷ್ಟ ಆಗೋ ಥರ ಮಾಡೋ ಸ್ನ್ಯಾಕ್ಸ್. ಇದು ಆಲೂಗೆಡ್ಡೆ ಮತ್ತು ಗೋಧಿ ಹಿಟ್ಟಿಂದ ಮಾಡ್ಬೋದು ಆರಾಮಾಗಿ. ನೋಡಿ, ಫಸ್ಟ್ ಆಲೂಗೆಡ್ಡೆನ ಬೇಯಿಸಿ ಅದನ್ನು ಸ್ಮ್ಯಾಶ್ ಮಾಡಿ ಅದಕ್ಕೆ ಒಂದು ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಾಕೊಂಡು ಗರಂ ಮಸಾಲ ಮತ್ತು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಚಾಟ್ ಮಸಾಲ ಇಷ್ಟು ಹಾಕ್ಕೊಂಡು ಕಲಸಿಟ್ಕೊಂಡಿದ್ದೀನಿ. ಅಲ್ಲೊಂದು ಬೌಲಲ್ಲಿ ಗೋಧಿ ಹಿಟ್ಟನ್ನೇ ಒಂದು ಸ್ವಲ್ಪ ನೀಟಾಗಿ ದೋಸೆ ಹಿಟ್ಟಿನ ಅದಕ್ಕೆ ಕಲಸಿಟ್ಕೊಂಡಿದ್ದೀನಿ. ಇವಾಗ 2 ಚಪಾತಿನ ಹೊಸ್ತಿಟ್ಕೊಂಡಿದ್ದೀನಿ. ಆ ಚಪಾತಿ ಫಸ್ಟ್ ಕೆಳಗೆ ಬಂಡೆ ಕೆಳಗಾದ್ರೂ ಒಂದು ಚಪಾತಿ ಹಾಕಿ, ಇಲ್ಲಾಂದರೆ ಒಂದು ಪೇಪರ್ ಮೇಲೆ ಹಾಕ್ತೀನಿ ಅಂದರೆ ಪೇಪರ್ ಮೇಲೆ ಕೂಡ ಹಾಕೋಬೋದು. ಆ ಕೆಳಗೆ ಫಸ್ಟ್ ಎಣ್ಣೆ ಸವರಿ ಆಮೇಲೆ ಚಪಾತಿ ಹಾಕಿ ಅದ್ರ ಮೇಲೆ ನೀವು ಕಲಸಿಟ್ಕೊಂಡಿದ್ರಲ್ಲ ಆಲೂಗೆಡ್ಡೆ, ಆನಿಯನ್ ಅದೆಲ್ಲ ಮಸಾಲೆ, ಆ ಮಸಾಲೆನ ಆ ಚಪಾತಿ ಮೇಲೆ ಫುಲ್ ಎಲ್ಲ ಸ್ಪ್ರೆಡ್ ಮಾಡಿ. ಆ ಚಪಾತಿ ಎಷ್ಟು ಅಗಲ ಇದೆ ಅಷ್ಟು ಅಗಲ ಕೂಡ ಫುಲ್ಲು ಸ್ಪ್ರೆಡ್ ಮಾಡ್ಕೊಳ್ಳಿ. ನೀಟಾಗಿ ಎಲ್ಲ ಕಡೆನೂ ಅದು ಅಗ್ಲಕ್ಕೆ ಸ್ಪ್ರೆಡ್ ಮಾಡಿದ್ಮೇಲೆ ಇನ್ನೊಂದು ಚಪಾತಿ ಮಾಡಿ ಇಟ್ಕೊಂಡಿರ್ತೀರಲ್ಲ ಅದನ್ನು ಅದ್ರ ಮೇಲೆ ಹಾಕಿ ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿ ಒಂದು ಸತಿ ಸುಮ್ಮನೆ ಹಿಂಗೆ ಹಿಂಗೆ ಪ್ರೆಸ್ ಮಾಡಿ ಸುತ್ತ. ನೀವು ಕೆಳಗೆ ಎಣ್ಣೆ ಹಾಕೋದು ಮಾತ್ರ ಮರಿಬಾರ್ದು. ಕೆಳಗೆ ಎಣ್ಣೆ ಹಾಕಿಲ್ಲ ಅಂದರೆ ಹಿಂಗೆ ಪ್ರೆಸ್ ಮಾಡೋದ್ರಿಂದ ಕೆಳಗೆ ನೆಲಕ್ಕೆ ಅದು ಅಂಟ್ಕೊಂಬಿಡುತ್ತೆ. ಅದಕ್ಕೆ ನೀವು ಕವರ್ ಸಹ ಇಟ್ಕೊಂಡು ಕೂಡ ಮಾಡ್ಕೋಬೋದು, ಕವರ್ಗೆ ಎಣ್ಣೆ ಸವರ್ಕೊಂಡು. ಇಲ್ಲ ನಾವು ಕಲ್ಲು ಮೇಲೆ ಮಾಡ್ತೀವಿ ಅಂದರೆ ಈ ಥರ ಕಲ್ಲು ಮೇಲೆ ಎಣ್ಣೆ ಸವರ್ಕೊಂಡು ಕೂಡ ಮಾಡ್ಕೋಬೋದು. ನೋಡಿ, ಇದನ್ನು ಇವಾಗ ಪಿಜ್ಜಾ ಕಟ್ ಮಾಡ್ತಾರಲ್ಲ ಆ ಥರ ಕಟ್ ಮಾಡ್ತಾಯಿದ್ದೀನಿ. ಫುಲ್ಲು ಒಂದು ಎಷ್ಟು ಪೀಸ್ ಆಗುತ್ತೆ ನೋಡಿ. ಇವಾಗ ಈಗ 4 ಪೀಸ್ ಆಯಿತು, 8 ಪೀಸ್ ಕಟ್ ಮಾಡ್ತೀನಿ ಈ ಥರ. ಮತ್ತು ಇಲ್ಲಿ ಮಧ್ಯದಲ್ಲಿ ಕೂಡ ಹಾಗೆ ಕಟ್ ಮಾಡ್ಕೊಳ್ಳಿ. ನಿಮಗೆ ಎಣ್ಣೆಲಿ ಬಿಡೋಕ್ಕೆ ಈಸಿ ಆಗಬೇಕು, ಅದಕ್ಕೆ ಆ ಎಣ್ಣೆಲಿ ಬಿಡೋಕ್ಕೆ ಎಷ್ಟು ಬೇಕೋ ಅಷ್ಟು ನಿಮ್ಗೆ ಸಣ್ಣದಾಗೆ ಚಪಾತಿ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಎಷ್ಟು ದೊಡ್ಡ ಕಡಾಯಿ ಇದೆ ಅಷ್ಟು ಇದ್ರಾಗಿ ಮಾಡ್ಕೋಬೋದು. ಈ ಥರ ಕಟ್ ಮಾಡ್ಕೊಂಡು ಮತ್ತು ಒಂದೊಂದನ್ನೇ ಸಪ್ರೇಟಾಗಿ ಆ ಪೀಸ್ನ ತೆಗ್ದು ನೀವು ಗೋಧಿ ಹಿಟ್ಟನ್ನ ಕಲಸಿಟ್ಕೊಂಡಿದ್ರಲ್ಲ ದೋಸೆ ಹಿಟ್ಟಿನ ಅದಕ್ಕೆ ನೋಡಿ, ಇದು ಗೋಧಿ ಹಿಟ್ಟು ದೋಸೆ ಹಿಟ್ಟು ಹೆಂಗೆ ಕಲಸಿಟ್ಕೊಂಡಿರ್ತೀರ ಆ ಥರ ಕಲಸು ಸುತ್ತ ಗೋಧಿ ಹಿಟ್ಟಲ್ಲಿ ಅಜ್ಜಿಬಿಟ್ಟು ಎಣ್ಣೆಲಿ ಬಿಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಎಲ್ಲೂ ಓಪನ್ ಆಗಲ್ಲ, ನೀಟಾಗಿ ಬರುತ್ತೆ. ನೀವು ಹೆಂಗೆ ಬಿಡ್ತೀರಾ ಹಾಗೆ ನೀಟಾಗಿ ಬರುತ್ತೆ. ಈ ಥರ ಒಂದು ಸತಿ ಮಕ್ಳಿಗೆ ಟ್ರೈ ಮಾಡಿ ಟೊಮೆಟೊ ಸಾಸ್ ಜೊತೆ ಕೊಡಿ, ತುಂಬ ಚೆನ್ನಾಗಿರುತ್ತೆ. ದೊಡ್ಡವರು ಕೂಡ ಟೊಮೆಟೊ ಸಾಸ್ ಜೊತೆ ತಿನ್ಬೋದು. ಅದಕ್ಕೆ ಸಣ್ಣ ಈರುಳ್ಳಿ ಬೇಕಾದ್ರೂ ಕಟ್ ಮಾಡ್ಕೊಂಡು ಮೇಲೆ ಕ್ಯಾರೆಟು ಸೇವು ಎಲ್ಲ ಹಾಕ್ಕೊಂಡು ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಮಾಡಿದರೆ ಚಟ್ನಿ ಜೊತೆನೂ ತಿನ್ಬೋದು. ಮಕ್ಳಿಗಲ್ವ ಟೊಮೆಟೊ ಸಾಸೇ ಜಾಸ್ತಿ ಇಷ್ಟ ಆಗೋದ್ರಿಂದ ಟೊಮೆಟೊ ಸಾಸ್ ಜೊತೆನೇ ಕೊಡಿ. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನೋಡೋಕ್ಕೆ ಪಿಜ್ಜಾ ಥರನೇ ಇರುತ್ತೆ, ಬಟ್ ಹೆಲ್ದಿ ಫುಡ್, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ತುಂಬ ಈಸಿಯಾಗಿ ಸುಲಭವಾಗಿ ಮಾಡ್ಕೋಬೋದು ಮನೆಯಲ್ಲೇ. ಮಕ್ಳಿಗೆ ಒಂದು ಸತಿ ಮಾಡಿಕೊಟ್ರೆ ಲಂಚ್ ಬಾಕ್ಸಿಗೆ ಕೂಡ ಕಳಿಸ್ಬೋದು. ಇದು ಆ ಚಪಾತಿ ಕಳಿಸ್ದಂಗೆ ಇರುತ್ತೆ. ಟ್ರೈ ಮಾಡಿ.